ಅಶೋಕ್ ಅವರೇ, ನಾಯಕತ್ವದ ವೈಫಲ್ಯವೇ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಈ ಗತಿ ಬಂದಿದೆಯಾ? ನಾಯಕತ್ವದ ಸಫಲತೆನೇ ಬಿಜೆಪಿ ಎಲ್ಲಿ ಬೇಕಾದ್ರೂ ಸರ್ಕಾರ ಮಾಡಬಹುದು ಅನ್ನುವಂಥ ಕಾನ್ಫಿಡೆನ್ಸ್ ಇದೆಯಾ ಬಿಜೆಪಿಗೆ?
ರಾಷ್ಟ್ರೀಯ ಪಕ್ಷಗಳು, ಎರಡೂ ರಾಷ್ಟ್ರೀಯ ಪಕ್ಷಗಳು ತಮ್ಮ ನೈತಿಕತೆಯನ್ನು ಕಳೆದುಕೊಳ್ತಾ ಇದೆ ಅಂತ ಹೇಳೋದ್ರಲ್ಲಿ ಸಂಶಯ ಇಲ್ಲ. ಇನ್ನು ಬಹುಮತದ ವಿಚಾರ ಬಂದ್ರೆ ಮಧ್ಯಪ್ರದೇಶದಲ್ಲೂ ಕೂಡ ಈ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಬಹುಮತ ಬಂದಿರಲಿಲ್ಲ. ಇವರು ಅಲ್ಲಿ ಕೂಡ ಏನು ಉಳಿದ ಇತರ ಪಕ್ಷಗಳ ಶಾಸಕರನ್ನ ಖರೀದಿ ಮಾಡಿದ್ದಾರೋ ಅಥವಾ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೋ, ಮಂತ್ರಿ ಪದವಿ ಕೊಟ್ಟಿದ್ದಾರೋ, ಸೊ ಇವುಗಳೆಲ್ಲ ಏನು ಭ್ರಷ್ಟಾಚಾರದ ಒಂದು ಭಾಗವಾಗಿ ಒಬ್ಬನಿಗೆ ಸಚಿವ ಪದವಿ ಕೊಡೋದು ಕೂಡ. ಸೊ ಇದೆಲ್ಲ ಬೆಳವಣಿಗೆಗಳನ್ನು ನೋಡಿದರೆ ಇವತ್ತಿನ ಬೆಳವಣಿಗೆಯಲ್ಲಿ ಕೂಡ ಏನು ಸಿಂಧಿಯಾರವರಿಗೆ ಅವರೇನು ರಾಜ್ಯಸಭೆ ಏನು ಸೀಟ್ ಕೊಡ್ತೇವೆ, ಅದ್ರ ಮೂಲಕ ಮತ್ತೆ ಮಂತ್ರಿ ಮಾಡ್ತೇವೆ ಅಲ್ಲಿವರೆಗೆ. ಸೊ ಇದೆಲ್ಲ ನಾಟಕದ ಬೆಳವಣಿಗೆ ನಾವು ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೇವೆ. ಸೊ ಒಟ್ಟಿನಲ್ಲಿ ಎರಡೂ ರಾಜಕೀಯ ಪಕ್ಷಗಳು ನೈತಿಕತೆಯನ್ನು ಕಳ್ಕೊಂಡಿದ್ದಾವೆ ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಈಗ ಅವರು ಹೇಳಿದಾಗೆ ಆಲ್ಟರ್ನೇಟಿವ್ ಇಲ್ಲದ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಗೆ ಹೋಗಬೇಕು ಇಲ್ಲ ಬಿಜೆಪಿಗೆ ಹೋಗಬೇಕು ಅಂತ ಹೇಳುವ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಅದನ್ನ ಈಗ ಜನ ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ.
ಓಕೆ,
ಕಾಲಕ್ರಮೇಣ ಆಮ್ ಆದ್ಮಿ ಪಾರ್ಟಿ ಹೇಗೆ ದೆಹಲಿಯಲ್ಲಿ ಒಂದು ಮೂರನೇ ಪಕ್ಷವಾಗಿ ಬಹಳ ಗಟ್ಟಿ ನೆಲೆ ಊರಿದೆಯೋ ಅದೇ ರೀತಿ ಪ್ರಾದೇಶಿಕ ಪಕ್ಷಗಳು ಅಲ್ಲಲ್ಲಿ ಕಾಣ್ತಾವೋ ಅದೇ ರೀತಿ ಈಗ ಹಿಂದಿ ಬೆಲ್ಟ್ ಅಂತ ಹೇಳುವಂತ ಒಂದು ಐದಾರು ರಾಜ್ಯಗಳಲ್ಲಿ ಪರ್ಯಾಯ ಇಲ್ವೋ ಅಲ್ಲಿ ಇದು ಪರ್ಯಾಯ ರಾಜಕಾರಣಕ್ಕೆ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತೇನೆ ಅಂತ ನಾನು ಹೇಳ್ತೇನೆ.
ಫೈನ್. ಶಾ ವಿರುದ್ಧ, ಬಿಜೆಪಿ ವಿರುದ್ಧ ಸದನದಲ್ಲೂ ಸದನದ ಹೊರಗು ಮಾಡಿರುವಂತಹ ಮಾತುಗಳು ಇದೆಲ್ಲ ಮರ್ತ್ ಬಿಡ್ತಾರ ಅವರು ಅಂತ? ಅವರೇ ಆಡಿದ ಮಾತುಗಳು ಅವರೇ ಮರಿತಾರ ಹೆಂಗೆ ಅಂತ?
ಇವತ್ತು ಭಾರತೀಯ ಜನತಾ ಪಕ್ಷ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಈ ಅಂಡರ್ಸ್ಟ್ಯಾಂಡಿಂಗ್ ಇವತ್ತು ಭ್ರಷ್ಟಾಚಾರ ಅಂತ ಹೇಳುವಾಗ ಈ ಶಬ್ದಗಳಿಗೆಲ್ಲ ಖಂಡಿತ ಬೆಲೆ ಇರುವುದಿಲ್ಲ.
ಓಕೆ
ಇನ್ನೊಂದು ಬಹಳ ಮುಖ್ಯ ವಿಚಾರ ಗಮನಿಸಬೇಕಾದ್ದು ನೋಡಿ, ಅಲ್ಲಿ ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ ಒಬ್ಬ ಯುವ ನಾಯಕರಾಗಿ ಅಲ್ಲಿ ಕೂಡ ಹೋರಾಟದ ಮುಖಾಂತರ ಅವರಿಗೆ ಉಪಮುಖ್ಯಮಂತ್ರಿ ಹುದ್ದೆ ಸಿಕ್ಕಿತು. ಆದ್ರಿಂದಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಸ್ವಲ್ಪ ಮಟ್ಟಿಗೆ ಉಳಿದಿದೆ ಅಂತ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಈಗ ಮಧ್ಯಪ್ರದೇಶದಲ್ಲಿ ಕೂಡ ಅದೇ ಸಂದರ್ಭ ನೀವು ಅದ ಏನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಮೊದಲನೇ ಸಂದರ್ಭ ನೀವು ನೋಡ್ಬೋದು, ರಾಹುಲ್ ಗಾಂಧಿಯ ಎಡಬಲ ನಿಂತಿರುವಂತಹ ಇಬ್ರು ನಾಯಕರು ಕಮಲ್ನಾಥ್ ಮತ್ತೆ ಜ್ಯೋತಿರಾಜ್ ಸಿಂಧಿಯಾ. ಸೊ ಇಲ್ಲಿ ಅದರ ಎಡೆಯಲ್ಲಿ ಅವರು ಸೋಲ್ಬೇಕಾಯ್ತು ಕೂಡ. ಈ 19ರಲ್ಲಿ MP election ಅಲ್ಲಿ ಅವರು ಸೋತರು. ಸೊ ಈ ಎಲ್ಲ ಒಂದು ವಾತಾವರಣದಲ್ಲಿ ಅವರಿಗೆ ಅಲ್ಲಿ ಜನಬಲದ ಕೊರತೆ ಕೂಡ ಕಾಣ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಅವರ ನೇತೃತ್ವದಲ್ಲಿದ್ದರೂ ಕೂಡ ವೈಯಕ್ತಿಕವಾಗಿ ತಾನು ಕಾಂಗ್ರೆಸ್ಸಿನಿಂದ ಒಂದು ನಾಯಕನಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು.
ಓಕೆ,
ಯಾಕೆಂತ ಹೇಳಿದ್ರೆ
ಸರ್ ನೋಡಿ, ಅಲ್ಲಿ ಶಿವರಾಜ್ ಸಿಂಗ್ ಅವ್ರು ತರ್ತಾ ಇದ್ದಾರೆ ಬಿಜೆಪಿ ಅವರು.
ಇವರೆಲ್ಲ
ಶಿವರಾಜ್ ಸಿಂಗ್ ಅವ್ರು ತರ್ತಿದ್ದಾರೆ ಅಂದ್ರೆ ಇವ್ರು ಯುವ ನಾಯಕತ್ವಕ್ಕೆ ಬೆಲೆ ಕೊಡ್ತಿದ್ದಾರೆ ಹಂಗಿದ್ರೆ ಬಿಜೆಪಿ ಅವರು.
ರಾಜರ ಫ್ಯಾಮಿಲಿ, ರಾಯಲ್ ಫ್ಯಾಮಿಲಿ ಅಂತ ಹೇಳ್ಕೊಂಡು ಆ ಫ್ಯಾಮಿಲಿಯ ವಿಚಾರಗಳಿಂದ ಮಾಡ್ತಾರೆ.
ಯಾ, ಅದು ಒಂದು ಪಾಯಿಂಟ್ ಆಗುತ್ತೆ. ಫೈನ್ ಫೈನ್, ಬೇಗ
ರಾಯಲ್ ಫ್ಯಾಮಿಲಿ ಬೇಸ್ಡ್ ಆನ್ ಏನು ರಾಯಲ್ ಫ್ಯಾಮಿಲಿ ಇದ್ರ ಆಧಾರದಲ್ಲಿ ಅವ್ರು ಗೆದ್ಕೊಂಡು ಬಂದಿರುವಂತದ್ದು.
ಈಗ ನಮ್ಮ ಹಿರಿಯರು ಅಲ್ಲ,
ಆದ್ರಿಂದ
ಅವ್ರೊಂದು ತಗೊಂಡ್ಮೇಲೆ ಯಾ
ಅವ್ರಿಗೆ ಹೇಳ್ಬಿಡ್ತೀನಿ, ಅವರೇ ಮಾತಾಡ್ಬೇಕು, ಅವ್ರಿಗೆ ಹೇಳ್ಬಿಡ್ತೀನಿ, ಮಾತಾಡಿ.
ಸಹಜವಾಗಿ ಕಾಂಗ್ರೆಸ್ಸಿನ ಈ ಧೋರಣೆಗಳೆಲ್ಲ ಇದೆಯಲ್ಲ, ಇದು ಅವರಿಗೆ ಮುಳುವಾಗ್ತದೆ.
ಫೈನ್,
ಅವರು ಇನ್ನೂ ಕೂಡ ಜನ ಕೂಡ ಆಲ್ಟರ್ನೇಟಿವ್ ಇಲ್ಲದಕ್ಕೆ ಅವರನ್ನು ಆರಿಸಿರುವಂತದ್ದನ್ನು ಕಾಣ್ತದೆ.
ಮಾರ್ಕ್ ಆಗ್ತಾ ಇದೆ. ಡನ್
ಅದನ್ನು ಕೂಡ ಇವರು ಇಟ್ಟುಕೊಳ್ಳುವಂತ ಒಂದು ಯೋಚನೆಯಲ್ಲಿ ಕಾಂಗ್ರೆಸ್ನವರು ಇಲ್ಲ ಅಂತ ಹೇಳೋದು ಬಹಳ ಬೇಸರದ ಸಂಗತಿ.
ಡನ್ ಸರ್, ಆಗ್ತದೆ.
ಅಶೋಕ್ ಅವರೇ.
ಕತೆ ಅದು. ಅದರಿಂದಾಗಿ ಹೋಗ್ಲಿಲ್ಲ ಅಷ್ಟೇ.
ಮಧ್ಯಪ್ರದೇಶದ ಕಾಂಗ್ರೆಸ್ ನಾಯಕರ ಹತ್ರ ಇರುವಂತಹ ಆಪ್ಷನ್ಗಳೇನು? ಸರ್ಕಾರ ಉಳಿಯೋ ಲಕ್ಷಣಗಳೇನಾದ್ರೂ ಕಾಣಿಸ್ತಿದ್ಯಾ?
ನಾನು ಅವರ ನಾಯಕರ ಆಪ್ಷನ್ಗಳನ್ನು ಹೇಳುದಿಲ್ಲ. ಇಲ್ಲಿ ಎಲ್ಲೂ ಕೂಡ ಅಭಿವೃದ್ಧಿಯ ವಿಷಯದಲ್ಲಿ ಇವರು ಯಾರು ಕೂಡ ಯಾವ ಫೈಟ್ ಮಾಡೋದು ಎಲ್ಲೂ ಕಾಣುದಿಲ್ಲ.
ಫೈಟ್ ಮಾಡ್ತಿಲ್ಲ. ಓನ್ಲಿ ಅಧಿಕಾರಕ್ಕೋಸ್ಕರ.
ಜ್ಯೋತಿರಾದಿತ್ಯ ಸಿಂಧ್ಯಾ ಆಗ್ಲಿ, ಅವರೆಲ್ಲೂ ಕೂಡ ಅಭಿವೃದ್ಧಿಯಲ್ಲಿ ಏನೆಲ್ಲ ತೊಂದರೆ ಆಗಿದೆ, ಏನೆಲ್ಲ ನಷ್ಟಗಳಾಗಿದೆ, ಅಥವಾ ಕೇಂದ್ರದ ಇವತ್ತು ಆರ್ಥಿಕ ಒಂದು ಸಮಸ್ಯೆ ಎಲ್ಲ ದೇಶದಲ್ಲಿ ಎಲ್ಲ ರಾಜ್ಯಗಳು ಎದುರಿಸ್ತಾ ಇದ್ದಾರೆ. ಈಗಾಗಲೇ ಕರ್ನಾಟಕಕ್ಕೆ 10-15 ಸಾವಿರ, 19,000 ಕೋಟಿಯನ್ನ ಟ್ಯಾಕ್ಸ್ ಅನ್ನ ಕೇಂದ್ರದಿಂದ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಸ್ವತಃ ಮುಖ್ಯಮಂತ್ರಿ ಹೇಳಿದ್ದಾರೆ.
ಓಕೆ,
ಭ್ರಷ್ಟಾಚಾರ 63% ವ್ಯವಸ್ಥೆಯಲ್ಲಿ ಇದೆ ಅಂತ ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ.
ಡನ್.
ಇಂಥ ಪರಿಸ್ಥಿತಿ ಎಲ್ಲ ರಾಜ್ಯಗಳಲ್ಲಿ ಇರುವಾಗ ಅದನ್ನ ಎಲ್ಲಿ ಹತೋಟಿಗೆ ತರುವಂತದ್ದು, ಯಾವ ರೀತಿ ಶಿಕ್ಷಣದಲ್ಲಿ ಅಭಿವೃದ್ಧಿ ನೋಡಿ. ಮಧ್ಯಪ್ರದೇಶದಲ್ಲಿ 2000 ಒಂದು 5-6 ವರ್ಷಗಳ ಹಿಂದೆ ಶಿವರಾಮ್ ಸರ್ ಗವರ್ಮೆಂಟ್ ಇರುವಾಗ ಸುಮಾರು 42 ಲಕ್ಷ ಪ್ರೈಮರಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗದನ್ನು ಬಿಟ್ಟಿದ್ದಾರೆ ಅಂತ CAG report ಕೊಟ್ಟಿತ್ತು ಇದೇ ಮಧ್ಯಪ್ರದೇಶದಲ್ಲಿ. ಇಂಥ ವಿಚಾರಗಳ ಅದನ್ನ ಸುಧಾರಣೆ ಮಾಡೋ ಬಗ್ಗೆ ಜ್ಯೋತಿರಾದಿತ್ಯ ಸಿಂಧ್ಯಾ ಎಲ್ಲಿ ಮಾತಾಡ್ಲಿಲ್ಲ.
ಆಗಲೂ ಕೂಡ ಸಾಕಷ್ಟು ಹಗರಣಗಳಾಯ್ತು, ಬೆಳಕಿಗೆ ಬಂತು. ಡನ್. ಓಕೆ,
ಅಥವಾ ಯಾವುದೇ ಒಂದು ಇವತ್ತಿನ ಈಗ ಇಲ್ಲೆಲ್ಲ ಮಾತ್ರ
ಇಲ್ಲ ಸರ್, ಜ್ಯೋತಿರಾದಿತ್ಯ ಸಿಂಧ್ಯಾ ಹೇಳಿದ್ದಾರೆ ಪ್ರಣಾಳಿಕೆಯಲ್ಲಿರುವಂತಹ ಯಾವ ಯೋಜನೆಯನ್ನು ಜಾರಿಗೆ ಬರಲಿಲ್ಲ ಅಂದ್ರೆ ಪ್ರತಿಭಟನೆ ಬೀದಿಗಿಳಿದು ಮಾಡ್ಬೇಕಾಗುತ್ತೆ ಅನ್ನೋದು ಮೊದಲೇ ಹೇಳಿದ್ರು ಅವರು,
ಹೇಳಿದ್ರು.
ಸರ್, ಇದು ಜನರಿಕ್ ಇವರು ಆ ಪಕ್ಷದಲ್ಲಿ ಇದ್ದುಕೊಂಡು ಇವರು ಕೇಂದ್ರ ಮಂತ್ರಿ ಆಗಿದ್ದವರು, ಇವರು ಕೂಡ ಪಕ್ಷದೊಳಗೆ ಜವಾಬ್ದಾರಿ ಇದೆ.
ಮೊದಲೇ ಹೇಳಿದ್ರು ಸರ್. ಫೈನ್ ಫೈನ್.
ಸೊ ಇವರ ಶಾಸಕರೇ ಇದ್ದಾರೆ, ಇವರ ಮಂತ್ರಿಗಳೇ ಇದ್ದಾರೆ.
ಕೊನೆ ಕಮೆಂಟ್, ಕೊನೆ ಕಮೆಂಟ್ ಸರ್, ಈ ಮಧ್ಯಪ್ರದೇಶದ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಕೊನೆ ಕಮೆಂಟ್ ಎಲ್ಲರದ್ದು ತಗೋತೀನಿ ಬೇಗ ಸರ್, ಒನ್ ಸೆಕೆಂಡ್.
ಸೊ ಯಾವ ರೀತಿಯ ಬದಲಾವಣೆ ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ.